ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತು ನನ್ನ ವ್ಲಾಗಲ್ಲಿ ಕ್ರೋಶ ವರ್ಕ್ ಯಾವ ರೀತಿ ಮಾಡ್ಬೋದು ಅಂತ ನೋಡ್ತೀರಾ. ಹಾಗೆ ಈ ಕ್ರೋಶ ವರ್ಕ್ನ ಒಂದ್ಸಲಿ ಒಂದು ಸ್ಟೆಪ್ ಕಲ್ತ್ಕೊಂಡ್ರೆ ಅದನ್ನು ಯಾವ್ಯಾವ ರೀತಿ ಏನೇನ್ರಲ್ಲಿ ಬಳಸ್ಕೊಂಡು ಮನೇನ ಅಲಂಕಾರವಾಗಿ ಮಾಡ್ಕೋಬೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾಕೆ ತಡ, ಬನ್ನಿ ನೋಡ್ಕೊಂಬರೋಣ. ನಮಗೆ ಇಲ್ಲಿ ಕ್ರೋಶ ವರ್ಕ್ ಮಾಡೋಕ್ಕೆ ಬೇಕಾಗಿರೋದು ಹುಲ್ಲನ್. ನೀವು ಯಾವ ಕಲರ್ ಬೇಕಾದ್ರೂ ತೊಗೋಬೋದು, ಎಷ್ಟು ದೊಡ್ಡದು ಬೇಕಾದ್ರೂ ತೊಗೋಬೋದು. ಇಲ್ಲಿ ನಾನು ಚಿಕ್ಕದಾಗಿರೋದೇ ನನ್ನ ಹತ್ರ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಇದನ್ನು ರೈಟ್ ಅಂತೂ ನೆನಪಿಲ್ಲ ನನಗೆ. ಮತ್ತು ನಾನು ಇದಕ್ಕೆ ಕ್ರೋಶ ಕಡ್ಡಿ ತೊಗೊಂಡಿದ್ದೀನಿ, one point seven five M M ಇರೋ ತೊಗೊಂಡಿದ್ದೀನಿ. ಇದಕ್ಕೆ ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ. ಇದಾದ ನಂತರ ಬೇಕಾಗಿರೋದು ಇವೆರಡೇ ನಮಗೆ. ನಂತರ ಇದಕ್ಕೆ ಒಂದು ಗಂಟು ಹಾಕ್ಕೊಳ್ಳೋಣ. ಗಂಟು ಹಾಕ್ಕೊಂಡು ಅದಕ್ಕೆ ಒಂದು ಚಿಕ್ಕದಾಗಿ ನೋಡ್ತಿರ್ಬೋದು ನೀವು ಈಗ ನಮ್ಮ ಬೆರಳ ಮೇಲೆ ಹಾಕ್ಕೊಂಡು ಒಂದು ದಾರದಿಂದ ಇನ್ನೊಂದು ದಾರದಲ್ಲಿ ಎಳ್ಕೊಳ್ಳೋಣ. ನಾವು ಮಾಮೂಲಿ ಗಂಟು ಯಾವ ರೀತಿ ಹಾಕ್ತೀವಿ ಅದೇ ರೀತಿಯೇ ಹಾಕ್ಕೊಬೋದು. ಇದು ಇನ್ನೂ ಒಂಥರ ಹಾಕ್ಕೋಬೋದು. ನೋಡಿ, ಈ ಥರ ಮಾಮೂಲಿ ನಾವು ಗಂಟು ಹಾಕ್ತೀವಲ್ವ, ಆ ಥರ ಕೂಡ ಹಾಕ್ಕೋಬೋದು. ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದೆ ಆ ಥರ ಹಾಕ್ಕೊಳ್ಳಿ. ಈಗ ನೆಕ್ಸ್ಟ್ ಇದಕ್ಕೆ ನಾವು ಫಸ್ಟ್ ಚೈನ್ ಅಂತ ಕರಿತೀವಿ. ಇದಕ್ಕೆ ಫಸ್ಟು ಚೈನ್ ಹಾಕೊಂಡ ನಂತರ ನಾವು ಬೇರೆ ಎಲ್ಲ ಥರ ಕಂಬಗಳ್ನು ಎಷ್ಟು ಕಂಬಗಳು ಬೇಕಾದರೂ ಹಾಕ್ಕೋಬೋದು. ಈಗ ಫಸ್ಟ್ ನಾವು ಆ ದಾರದಿಂದ ಇನ್ನೊಂದು ದಾರ ಇದೆ ಅಲ್ವಾ, ಆ ಬೆಳ್ಳಿಗೆ ನಾವು ಆ ಥರ ಹಾಕ್ಕೊಂಡು ಅದರೊಳಗಡೆ ಎಳ್ಕೋಬೇಕಾಗುತ್ತೆ. ಆ ದಾ ಆ ಕ್ರೋಶ ಮೇಲೆ ದಾರ ಹಾಕಿ ಅದನ್ನು ಎಳ್ಕೊಳ್ಳೋಣ. ಅದು ಅವಾಗ ಚೈನ್ ಸಿಸ್ಟಮ್ ಆಗುತ್ತೆ. ನೋಡ್ತಾ ಇರ್ಬೋದು ಈಗ ನೀವು ಅದನ್ನು ತುಂಬ ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇದೇ ರೀತಿ ನಿಮಗೆ ಎಷ್ಟು ಉದ್ದ ಬೇಕು, ನಿಮ್ಮ ಮೈಂಡಲ್ಲಿ ಯಾವ್ದು ಮಾಡಬೇಕು ಅಂತ ಇರುತ್ತೆ ಅಷ್ಟು ಉದ್ದ ನೀವು ಮಾಡ್ಕೊಂಡು ಹೋಗ್ಬೋದು. ಇದರಲ್ಲಿ ನಾವು ಶಾಲ್ ಮಾಡ್ಬೋದು, ಟೊಪ್ಪಿ ಮಾಡ್ಬೋದು, ಮತ್ತು ಕಾಫಿ ಟೀ ಸಾಸ್ ಕೆಳಗೆ ನಾವು ಮ್ಯಾಟ್ ಇಡ್ತೀವಲ್ವ ಅದನ್ನು ಮಾಡ್ಬೋದು, ಡೋರ್ ಮ್ಯಾಟ್ ಮಾಡ್ಬೋದು, ಡೋರ್ ಹ್ಯಾಂಗಿಂಗ್ ಮಾಡ್ಬೋದು. ತುಂಬ ಇದನ್ನು ಒಂದು ಸ್ವಲ್ಪ ಒಂದು ಸ್ಟೆಪ್ ಕಲ್ತ್ಕೊಂಡ್ರೆ ಮಲ್ಟಿಪರ್ಪಸ್ ನೀವು ಯಾವುದಕ್ಕೆ ಬೇಕಾದರೂ ಯೂಸ್ ಆಗುತ್ತೆ. ಹಾಗೆ ಇದನ್ನು ನಾವು ಸ್ಯಾರಿ ಕುಚ್ಚು ಕೂಡ ಮಾಡ್ಬೋದು. ಬಟ್ ಅದಕ್ಕೆ ಥ್ರೆಡ್ಡು ಮತ್ತು ಕ್ರೋಶ ಕಡ್ಡಿ ಬೇರೆ ಆಗಿರುತ್ತೆ ಅಷ್ಟೇ, ಎಲ್ಲದಕ್ಕೂ ಒಂದೇ ಮೆಥಡ್ ಆಗಿರುತ್ತೆ. ಈಗ ನೀವು ನೋಡ್ತಿರ್ಬೋದು ಚೈನ್ ರೆಡಿ ಆಗಿದೆ. ಇಲ್ಲಿ ನಾನು ಇಪ್ಪತ್ತು ಚೈನ್ ಹಾಕ್ಕೊಂಡಿದ್ದೀನಿ. ಈ ಚೈನ್ ಆದ ನಂತರ ನೆಕ್ಸ್ಟು ರಿವರ್ಸ್ ಬರಬೇಕು, ಅಗಲ ಬರಬೇಕು ಅಲ್ವಾ. ಆದ್ದರಿಂದ ಸೇಮ್ ನೀವು ನೋಡ್ತಿರ್ಬೋದು ಅಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದರೊಳಗೆ ನಾವು ಆ ದಾರನ ಸೇರಿಸ್ಕೋಬೇಕು. ಆವಾಗ ಡಬಲ್ ಚೈನ್ ಆಗುತ್ತೆ. ಇದು ಸಿಂಗಲ್ ಚೈನ್ ಆಯಿತು. ಈಗ ಡಬಲ್ ಚೈನ್ಗೆ ನಾವು ನೆಕ್ಸ್ಟ್ ಹಾಕಿರೋ ಅಂಥ ಒಂದು ಥ್ರೆಡ್ ಒಳಗೆ ಮಾತ್ರ ಸೇರಿಸ್ಕೋಬೇಕು. ಆ ಥ್ರೆಡ್ ಒಳಗೆ ಸೇರಿಸ್ಕೊಂಡು ಮತ್ತೆ ರಿಟರ್ನ್ ಹಂಗೆ ಬಳಸ್ಕೊಂಡು ಅದ್ರೊಳಗೆ ಬರಬೇಕು. ಮತ್ತು ಅದ್ರೊಳಗೆ ಸೇರಿಸ್ಕೊಂಡು ಆ ಎರಡು ದಾರದಲ್ಲಿ ಒಂದು ದಾರನ ಎಳ್ಕೋಬೇಕಾಗುತ್ತೆ. ನೀವು ಆ ಬೆರಳಿದೆ ಅಲ್ವಾ, ರೈ ಲೆಫ್ಟ್ ಬೆರಳಲ್ಲಿ ನಾನು ಸ್ಲೋಲಿ ನಾನು ದಾರ ಬಿಟ್ಕೊತ ಬರ್ತಾಯಿರ್ತೀನಿ. ಯಾವುದೇ ಕಾರಣಕ್ಕೂ ಟೈಟ್ ಮಾಡ್ಕೋಬೇಡಿ ದಾರನ.
ಚೈನು ಲೂಸ್ ಆಗಿದ್ದಷ್ಟು ನಮಗೆ ಈಸಿ ಆಗುತ್ತೆ ಹಾಕೋಕ್ಕೆ, ಮತ್ತು ನೀಟಾಗೂ ಕೂಡ ಬರುತ್ತೆ. ಇಲ್ಲ ಅಂದರೆ ಟೈಟ್ ಮಾಡಿಕೊಂಡ್ರೆ ನಮಗೆ ದಾರ ಎಳ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ, ತುಂಬ ನಮಗೆ ಹಾಕೋಕ್ಕೆ ಕಷ್ಟ ಆಗುತ್ತೆ, ಮತ್ತು ನೀಟಾಗಿ ಆ ಮ್ಯಾಟ್ ಬರಲ್ಲ. ಹಿಂಗೆ ನೋಡ್ತಿರ್ಬೋದು, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಎರಡನೇ ಚೈನ್ಗೆ ಹಾಕೋತಾ ಇದ್ದೀನಿ ಈಗ ಸೇಮ್ ಅದರೊಳಗೆ ಫಸ್ಟ್ ಸ್ಟೆಪ್ ಡೈರೆಕ್ಟ್ ಹಾಗೆ ಹಾಕ್ಬಿಟ್ಟು ಅದರೊಳಗೆ ಆ ಎರಡು ದಾರದಲ್ಲಿ ಎಳ್ಕೊಳ್ಳೋದು. ನೋಡ್ತಿರ್ಬೋದು ನೀವು. ಇದೇ ರೀತಿ ಫುಲ್ಲು ಚೈನ್ಗೂ ನೀವು ಹಾಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಸ್ವಲ್ಪ ದೂರ ನಾನು ನಿಧಾನಕ್ಕೆ ಹೇಳಿದ್ದೀನಿ, ನೆಕ್ಸ್ಟು ಸ್ವಲ್ಪ ಫಾಸ್ಟಾಗಿ ತೋರಿಸ್ತೀನಿ. ನೀವು ಮನೇಲಿ ಟ್ರೈ ಮಾಡಿದ್ರೆ ನೀಟಾಗಿ ಬರುತ್ತೆ. ಇದೊಂದು ಸ್ಟೆಪ್ ನೀವು ಕಲ್ತ್ಕೊಳ್ಳೋದ್ರಿಂದ ಬೇರೆ ಬೇರೆ ಡಿಸೈನ್ ಕೂಡ ನಾವು ಮಾಡ್ಕೋಬೋದು. ಸ್ಟಾರ್ಟಿಂಗ್ ಕಷ್ಟ ಅನಿಸ್ಬೋದು, ಇದನ್ನು ಕಲಿಯೋ ತನಕ ತಾಳ್ಮೆ ಇರಬೇಕು ಅಷ್ಟೇ. ಈಗ ನೋಡ್ತಿರ್ಬೋದು ಅರ್ಧ ಮುಗೀತಾ ಬಂತು. ಇದು ಏನಿದು ಈ ಥರ ಸುತ್ಕೋತಾ ಇದೆ ಅಂತ ತಲೆ ಕೆಡಿಸ್ಕೋಬೇಡಿ, ಅದಾಗೇನೆ ಸುತ್ಕೊಳ್ಳುತ್ತೆ ಸ್ಟಾರ್ಟಿಂಗ್. ಏಕೆಂದರೆ ಅಗಲ ಬರ್ತಿಲ್ಲಲ್ಲ, ಒಂದು ಸ್ವಲ್ಪ ದೂರ ಆಗಿರೋದ್ರಿಂದ ನಂಗೆ ಅನ್ನಿಸ್ತಾ ಇದೆ. ಈಗ ನಾನು ಫಾಸ್ಟ್ ಮಾಡಿದ್ದೀನಿ, ತುಂಬ ಟೈಮ್ ಹಿಡಿಯುತ್ತೆ ನಾವು ಸ್ಲೋಲಿ ಇದು ಮಾಡೋದ್ರಿಂದ, ಆದ್ದರಿಂದ ಫಾಸ್ಟಾಗಿ ಹೇಳ್ತಾ ಇದ್ದೀನಿ. ನಂತರ ಇಷ್ಟು ಆದಮೇಲೆ ನಾನು ಕರ್ವ್ ಮಾಡಬೇಕಾಗುತ್ತೆ. ಕರ್ವಲ್ಲೂ ಸೇಮ್ ಪ್ರೊಸೀಜರ್ ಮಾಡಬೇಕಾಗುತ್ತೆ. ನೋಡ್ತಿರ್ಬೋದು ಈಗ ಮಿಕ್ಕಿರೋ ದಾರನ ಕೂಡ ನಾವು ಸೇರಿಸ್ಕೊಂಡು ಮಾಡ್ಬೋದು. ನೋಡಿ ಈಗ ಡಬಲ್ ಚೈನ್ ರೆಡಿ ಆಗಿದೆ. ಸಿಂಗಲ್ ಚೈನ್ ಆಯಿತು ಮತ್ತು ಡಬಲ್ ಚೈನ್ ಸೇಮ್ ಆಯಿತು. ಏನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಲ್ಲ? ಓಕೆ, ಅದು ಫುಲ್ಲು ಕಂಪ್ಲೀಟ್ ಆದಮೇಲೆ ಚೆನ್ನಾಗಿ ಕಾಣೋದು. ಈಗ ಮತ್ತೆ ನಾನು ರಿವರ್ಸ್ ತೊಗೊಂಡು ಬರ್ ರಿವರ್ಸ್ ತೊಗೊಳ್ಳಲ್ಲ, ಹಾಗೆ ಕಂಟಿನ್ಯೂ ಮಾಡ್ಕೊತಾ ಹೋಗ್ತೀನಿ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಸಂಧಿ ಕಾಣಿಸ್ತಾ ಇರುತ್ತೆ. ಆ ಎರಡು ದಾರದ ಮಧ್ಯೆ ತೊಗೊಂಡು ಆ ಎರಡು ದಾರದಲ್ಲಿ ನಾವು ದಾರಾನ ತೊಗೋಬೇಕಾಗುತ್ತೆ. ಆವಾಗ ನಾಟ್ ಆಗುತ್ತದು.
ಈಗ ಒಂದು ಪ್ರೊಸೆಸ್ ಆಯಿತು. ಡಬಲ್ ಚೈನ್ ಕೂಡ ಆದಮೇಲೆ ನೆಕ್ಸ್ಟು ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಬಂದು ನಾನು ಡಬಲ್ ಲೈನ್ ಹಾಕೋತಾ ಇದ್ದೀನಿ. ಅಂದರೆ ಕಂಬ ಒಂದು, ಆ ಕಂಬ ಒಂದಕ್ಕೆ ನೀವು ನೋಡ್ತಿರ್ಬೋದು ಒಂದು ಇರುತ್ತೆ, ಅದ್ರ ಜೊತೆ ಇನ್ನೊಂದು ದಾರನ ಸುತ್ತಕೊಂಡು ನೆಕ್ಸ್ಟು ಅದ್ರೊಳಗೆ ಸೇರಿಸ್ಕೊಂಡು ಎರಡು ಕಂಬದಲ್ಲಿ ಎರಡು ಓಲಲ್ಲಿ ತಕ್ಕೊಂಡು ಮತ್ತೆ ಇನ್ನೊಂದು ಎರಡು ಸ್ಟೆಪ್ಪಲ್ಲಿ ತೆಗಿಬೇಕಾಗುತ್ತೆ ನಾವು ದಾರನ. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನೋಡಿ, ಈ ಥರ ಇದು ಫಸ್ಟ್ ಕಾಣಿಸ್ತಾ ಇದೆಯಲ್ಲ ಅದು ಕಂಬ ಅಂತ ಹೇಳ್ತೀವಿ. ಅದು ಫಸ್ಟ್ ಕಂಬ. First one two three four five five step ಮಾಡಬೇಕಾಗುತ್ತೆ. ನೀವು ನೋಡ್ತಿರ್ಬೋದು. ಅದನ್ನು ನಾನು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಫಿನಿಶಿಂಗ್ ಆಗುತ್ತೆ ಅಂತ ನೀವು ನೋಡ್ತಿರ್ಬೋದು. ಇನ್ನು ಯಾವಾಗಲೂ ನಾವು ಲೆಫ್ಟ್ ಹ್ಯಾಂಡಲ್ಲಿ ಬೆರಳ ಮೇಲೆ ಇರೋ ದಾರನ ಲೂಸಾಗಿ ಬಿಟ್ಕೋಬೇಕು, ಟೈಟ್ ಮಾಡ್ಕೋಬೇಡಿ. ಅದೇ ರೀತಿ ಫುಲ್ಲು ನಾವು ಚೈನ್ ಸಿಸ್ಟಮಲ್ಲೇ ಹಾಕ್ಕೊತ ಹಾಕ್ಕೊತ ಒಂದೊಂದು ಕಂಬ ಹಾಕ್ಕೊತ ಬಂದರೆ ಅಗಲ ಆಗುತ್ತೆ, ಅದು ದೊಡ್ಡದಾಗಿ ಬರ್ತಾ ಇರುತ್ತೆ. ಹಾಗೆಯೇ ಇದರಲ್ಲಿ ತುಂಬ ಡಿಸೈನ್ಸ್ ಕೂಡ ಹಾಕ್ಬೋದು. ಇದು ಬಿಗಿನರ್ಸ್ಗಾಗಿರೋದ್ರಿಂದ ನಿದ್ ನಿಧಾನಕ್ಕೆ ನೀವು ಹಾಕ್ಕೊತ ಹಾಕ್ಕೊತ ಬರಬೇಕಾಗುತ್ತೆ. ಈಗ ನೋಡಿ ಫೈನಲಿ ನಾನು ಮುಗಿಸಿದ್ದೀನಿ, ಈ ಥರ ಬರುತ್ತೆ. ಸೆಂಟ್ರಲ್ಲಿ ಚೈನ್ಸ್ ಮಾತ್ರ ಕಾಣಿಸ್ತಾ ಐತೆ, ನೆಕ್ಸ್ಟು ಫುಲ್ಲು ಕಂಬ ಥರ ಕಾಣಿಸ್ತಾ ಇದೆ ನಿಮಗೆ. ಈಗ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ ನೋಡಿ, ಫಸ್ಟ್ ಒನ್ ಅದರೊಳಗೆ ಸೇರಿಸ್ಕೋಬೇಕಾಗುತ್ತೆ. ಎರಡು ಮೂರು ನಾಲ್ಕು ಐದು, one two three four five, one two three four five. Five ಸ್ಟೆಪ್ಪಲ್ಲಿ ನೀವು ಅದನ್ನು ಎಣ್ಕೊತ ಎಣ್ಕೊತ ಹೋಗ್ಬೇಕಾಗುತ್ತೆ. ಅದು ಕಂಬ ರೆಡಿ ಆಗುತ್ತೆ ಅವಾಗ.
ದಾರದ ಮೇಲೆ ಒಂದು ಸುತ್ತು, ಚೈನ್ ಒಳಗೆ ಒಂದು, ಮತ್ತು ಚೈನಿಂದು ಎರಡು, ಮತ್ತು ಒಂದಕ್ಕೆ ಎರಡೂ ನಾಟ್ ಹಾಕೊಂಡು ನಾಟ್ ಹಾಕೊಂಡು ಹೋಗ್ಬೇಕಾಗುತ್ತೆ. ಇದು ಫೈನಲ್ ಸ್ಟೇಜ್ ನಾನು ಹಾಕ್ತಾ ಇರೋದು. ಇದು ಸದ್ಯಕ್ಕೆ ನಾನು ನಿಮ್ಗೆ ಇಷ್ಟು ಮಾತ್ರನೇ ತೋರಿಸ್ತಾ ಇರೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಬೇರೆ ಯಾವ ರೀತಿ ಚೈನ್ ಕಂಬದಲ್ಲಿ ಎಷ್ಟು ಡಿಸೈನ್ ಮಾಡ್ಬೋದು ಅಂತ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡ್ಬೋದು. ಮತ್ತು ನನಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಗೊತ್ತಾದರೆ ಗೊತ್ತಾಗಬೇಕು ಅಂದರೆ ನೀವು ನನಗೆ ಲೈಕ್ ಕೊಟ್ರೇ ನಿಮಗೆ ಇಷ್ಟ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗೋದು. ಈಗ ನೋಡ್ತಿರ್ಬೋದು, ಫೈನಲಿ ಇದು ನಂದು ಮ್ಯಾಟ್ ಮಾಡಿದ್ದು ಮುಗೀತು. ಇದನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ, ಜಸ್ಟ್ ನಿಮಗೆ ತೋರ್ಸೋಕೆ ಮಾತ್ರ ನಾನು ಮಾಡಿರೋದು. ಈಗ ಫೈನಲ್ ಆಗಿದೆ ಇದು, ನೋಡ್ತಿರ್ಬೋದು. ಇದಕ್ಕೆ ನಾನೀಗ ಇದನ್ನು ನಾಟ್ ಹಾಕ್ಬಿಟ್ಟು ಕಟ್ ಮಾಡ್ತೀನಿ. ಯಾವ ರೀತಿ ನಾಟ್ ಮಾಡಿ ಫಿನಿಶಿಂಗ್ ಕೊಡೋದು ನೋಡೋಣ. ಇದನ್ನು ಇಷ್ಟು ದೊಡ್ಡದಾಗಿ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡೋಣ. ಎಕ್ಸ್ಟ್ರಾ ದಾರ ಕಟ್ ಮಾಡಿಕೊಂಡು ಮಿಕ್ಕಿರೋ ದಾರದಲ್ಲಿ ಆ ಹೋಲೊಳಗೆ ಹಾಕ್ಬಿಟ್ಟು ಆ ಕಟ್ ಮಾಡಿರೋ ದಾರನ ಎಳೀರಿ. ಈಗ ಗಂಟಾಯ್ತದು, ಯಾವುದೇ ಕಾರಣಕ್ಕೂ ಈಗ ಅದು ಬಿಚ್ಕೊಳ್ಳಲ್ಲ. ಈಗ ನೀವು ಒಂದೇ ಒಂದು ಸ್ವಲ್ಪ ಬಿಚ್ಚಿದ್ರೂ ಫುಲ್ ಓಪನ್ ಆಗುತ್ತೆ, ಬಟ್ ಈಗ ಇದು ಯಾವುದೇ ಕಾರಣಕ್ಕೂ ಓಪನ್ ಆಗಲ್ಲ. ನೋಡ್ತಿರ್ಬೋದು ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೇಗಿದೆ ಅಂತ. ಇದನ್ನು ಮಲ್ಟಿಪರ್ಪಸ್ ನೀವು ಯಾವುದು ಬೇಕಾದ್ರೂ ಯೂಸ್ ಮಾಡ್ಬೋದು. ಪ್ರೆಸೆಂಟ್ ಈಗ ನಾನು ಇದನ್ನು ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ ಆ ಬುದ್ಧಗಳ್ನ ಇಡ್ತಾ ಇದ್ದೀನಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ಲ, ಅದು ಕ್ಯೂಟಾಗಿದೆ, ಇದು ಕ್ಯೂಟಾಗಿ ಕಾಣಿಸ್ತಾ ಇದೆ. ಇಷ್ಟೇ ಇದು ಮ್ಯಾಟಿಂದು. ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು. ಇದನ್ನು ಬಾಗಿಲು ತೋರಣವಾಗಿ ಮಾಡ್ಬೋದು. ಮಕ್ಕಳಿಗೆ ನೀವು ಟೊಪ್ಪಿ, ಸ್ವೆಟರ್ಸ್ ಮತ್ತು ನಮಗೆ ಮಫ್ಲರ್ಗಳು ಎಲ್ಲನೂ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಅಡುಗೆ ಮನೆಗಂತೂ ತುಂಬಾ ಚೆನ್ನಾಗಿ ಏನು ಬೇಕಾದರೂ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಜೊತೆಲಿ ನಾನು ಸಿಗ್ತೀನಿ. Take care, bye.